Hare Krishna. ಪ್ರಭು ರಾಮಚಂದ್ರರ ಎಂಟನೆಯ ಗುಣ ಸರ್ವಭೂತೇಷು ಹಿತಃ, ಎಲ್ಲರ ಹಿತವನ್ನು ಬಯಸುವವರು. ಇಲ್ಲಿ ಎರಡು ವಾಕ್ಯಗಳು ಬರುತ್ತೆ, ಪ್ರಿಯ ಮತ್ತು ಹಿತ ಅಂತ. ಪ್ರಿಯ ಅಂದರೆ ನಮಗೆ ಇಷ್ಟವಾದದ್ದು. ನಮಗೆ ಯಾರಾದರೂ ಏನಾದರೂ ಇಷ್ಟವಾದದ್ದನ್ನು ಕೊಟ್ಟರೆ ನಮಗೆ ಸಂತೋಷ ಆಗುತ್ತೆ. ಆದರೆ ಅದು ಇಷ್ಟವಾದದ್ದು, ಪ್ರಿಯವಾದದ್ದು ಹಿತಕರವಾಗಿರಲಿಕ್ಕಿಲ್ಲ. ಕೆಲವೊಮ್ಮೆ ವೈದ್ಯರು ಔಷಧಿಯನ್ನು ಕೊಡ್ತಾರೆ, ಅದು ಪ್ರಿಯವಾದದ್ದಲ್ಲ, ಅದು ಏನಂತಾರೆ ಕಹಿ ಇರ್ಬೋದು, ಆದರೆ ನಮಗೆ ಹಿತವಾದದ್ದು. ಅದೇ ರೀತಿ ಕೆಲವೊಮ್ಮೆ ಭಗವಂತ ಯಾವ ಭಗವಂತ ಯಾವಾಗಲೂ ನಮ್ಮ ಹಿತವನ್ನೇ ಬಯಸ್ತಾರೆ, ರೈಟ್? ಸೊ ಇಲ್ಲಿ ಎರಡು ಉದಾಹರಣೆ ಕೊಡೋಣ. ಸುಗ್ರೀವನ ಮೇಲೆ ಭಗವಂತ ರಾಮಚಂದ್ರ ಕುಪಿತಗೊಂಡ, ಕ್ರೋಧಗೊಂಡ. ಯಾಕೆ? ಸುಗ್ರೀವನಿಗೆ ಪಾಠ ಕಲಿಸೋದಕ್ಕೆ. ಆ ಕೋಪ ಸುಗ್ರೀವನಿಗೆ ಹಿಡಿಸದೇ ಇದ್ದರೂ ಕೂಡ ಅದು ಅವನಿಗೆ ಹಿತಕರವಾದದ್ದು. ಇನ್ನೊಮ್ಮೆ ಇನ್ನೊಂದು ಉದಾಹರಣೆ, ಅದೇನೆಂದರೆ ಸೀತಾಮಾತೆಯ ಅಗ್ನಿ ಪರೀಕ್ಷೆ. ಸೀತಾಮಾತೆ ಅಗ್ನಿ ಪರೀಕ್ಷೆ ಯಾರಿಗೂ ಹಿಡಿಸಲಿಲ್ಲ, ಯಾಕೆಂದರೆ ತುಂಬ ಅದು ಕಷ್ಟಕರವಾದದ್ದು. ಆದರೆ ರಾಮಚಂದ್ರ ಹೇಳ್ತಾರೆ, ಇಲ್ಲ, ನೀನು ಅಗ್ನಿ ಪರೀಕ್ಷೆಯನ್ನು ಮಾಡಲೇಬೇಕು, ನಿನ್ನ ಪವಿತ್ರತೆಯನ್ನು ಎಲ್ಲರಿಗೂ ತೋರಿಸ್ಬೇಕು. ಸೀತಾದೇವಿಯ ಪವಿತ್ರತೆಯನ್ನು ಎಲ್ಲರಿಗೂ ತೋರಿಸೋದಕ್ಕೆ ಅಗ್ನಿ ಪರೀಕ್ಷೆಯನ್ನು ಮಾಡಿಸ್ತಾರೆ, ಯಾಕೆಂದರೆ ಅದು ಹಿತಕರವಾದದ್ದು. ಸೊ ಈ ರೀತಿ ಸರ್ವಭೂತೇಶು ಕೋಹಿತ, ಭಗವಂತ ರಾಮಚಂದ್ರ ಎಲ್ಲರ ಹಿತವನ್ನೇ ಬಯಸ್ತಾನೆ. Hare Krishna. ಜೈ ಶ್ರೀರಾಮ್. Hare Krishna.